ನೀನು ಪಪ್ಪಂಗೆ ತಿನ್ಸ್ತೀನಿ. ಹ್ಯಾಪಿ ಸಂಕ್ರಾಂತಿ ಹೇಳು
ಹ್ಯಾಪಿ ಸಂಕ್ರಾಂತಿ ಎಲ್ರಿಗೂ.
ಎಲ್ರಿಗೂ. ನೀನು ಹೇಳ್ತೀಯಾ? ಹಾಂ ವಂಶಿ, ನೀನು ಹೇಳ್ತೀಯಾ ಹ್ಯಾಪಿ ಸಂಕ್ರಾಂತಿ ಅಂತ? ಎಲ್ಲಾಯ್ತಾ? ತೋರ್ಸ ಗಾಳಿಪಟ. ಯಾರು ಮಾಡಿದ್ದದನ್ನ? ಇವನು ನೋಡಿ, ಇವ್ನು ಹೆಂಗೆ ನೋಡ್ತಾ ಇದ್ದಾನೆ. ವಂಶಿ, ನಿನ್ನೆ ಬೇಕಾ? ನಾಳೆ ಬರ್ಬೇಕಾ ಹೇಳೋದಕ್ಕೆ?
ಎಷ್ಟು?
ಎರಡು ಕೈಗಿಸ್ಕೊ.
ಹಲೋ, ನಮಸ್ಕಾರ. Welcome or welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅನುಷ್. ನಾನಿವತ್ತು ಈ ವಿಡಿಯೋದಲ್ಲಿ ನಮ್ಮ ಮನೇಲಿ ಹೇಗೆ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಹಬ್ಬ ಅಂದ ತಕ್ಷಣ ಆಲ್ಮೋಸ್ಟ್ ಬೇಗ ಎದ್ದೇಳೋದು. ಸೊ ಬೆಳಗ್ಗೆ ಎದ್ದಾಗ ನೋಡಿದ್ರಲ್ವ ಎಷ್ಟೊಂದು ಫಾಗ್ ಇತ್ತು ಅಂದರೆ, ಇನ್ನೂ ಬೆಳಗ್ಗೆ ಎದ್ದಾಗ ಕಡಿಮೆ ಇತ್ತು, ಆಮೇಲಂತೂ ಎಷ್ಟೊಂದಾಗಿ ಹೋಗ್ಬಿಡ್ತು. ಸೊ ನಾನು ಬೆಳಗ್ಗೆ ಫಸ್ಟು ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ಸ್ನಾನ ಮಾಡಿಕೊಂಡು ಈಗ ಫಸ್ಟು ಪೊಂಗಲ್ ರೆಡಿ ಮಾಡ್ಕೊಳ್ಳೋಣ, ಯಾಕೆಂದರೆ ಪ್ರಸಾದಕ್ಕೆ ನೈವೇದ್ಯ ಒಂದು ಮಾಡಿಬಿಟ್ರೆ ಕಂಪ್ಲೀಟ್ ಆಗುತ್ತೆ ಪೂಜೆ. ಆಮೇಲೆ ಬೇಕಾದ್ರೆ ಏನಾದರೂ ನಿಧಾನಕ್ಕೆ ಅಡುಗೆ ಎಲ್ಲ ಮಾಡ್ಕೋಬೋದು ಅಂತ ಫಸ್ಟು ನಾನು ಈ ಕಳ್ಸದ ಅಕ್ಕಿ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನಾನು ಸ್ಟೋರೇಜ್ ಮಾಡ್ಕೊಂಡಿರ್ತೀನಿ. ಈ ಥರ ಯಾವಾಗಾದ್ರೂ ಫ್ರೈಡೇ ಆ ಥರ ಪ್ರಸಾದನ ಮಾಡ್ತೀನಿ. ಬಟ್ ಸಂಕ್ರಾಂತಿ ಹಬ್ಬ ಬಂದಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಸ್ಪೆಷಲೇ ಪೊಂಗಲ್ ಅಲ್ವಾ, ಹಾಗಾಗಿ ನಾನು ಇಲ್ಲಿ ಮೊದಲಿಗೆ ಪೊಂಗಲ್ನ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ಫಾಗ್ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ದಾಗ್ಲೇ ಕಡಿಮೆ ಇತ್ತು, ಬಟ್ ಇವಾಗ ಒಂದು ಸುಮಾರು ಸೆವೆನ್ ಓ ಕ್ಲಾಕ್ ಆಗಿದೆ. ಈಗ ಇನ್ನೂ ಫಾಗ್ ಜಾಸ್ತಿ ಆಗ್ಬಿಟ್ಟಿದೆ. ಯಾವುದೋ ಒಂದು ಊಟಿಲಿದ್ದೀವಿ ಅನ್ನೋ ಫೀಲ್ ಬರ್ತಾ ಇತ್ತು ನನಗಂತೂ. ಬಟ್ ಸ್ನಾನ ಮಾಡಿ ಬಂದಿರೋದ್ರಿಂದ ಚಳಿ ಎಲ್ಲ ಕಡಿಮೆ ಆಗಿತ್ತು. ಬಟ್ ಈಗ ಎದ್ದಿರೋರ್ಗೆಲ್ಲ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇತ್ತು ನಮ್ಮನೇಲಿ.
ಇನ್ನು ಮಕ್ಕಳೆಲ್ಲ ಎದ್ದಿಲ್ಲ, ಸೊ ಅವ್ರು ಎದ್ದೊಳೋಷ್ಟೊತ್ತಿಗೆ ಆದಷ್ಟು ಬೇಗ ಬೇಗ ರಂಗೋಲಿ ಎಲ್ಲ ಹಾಕೊಂಡು ಸ್ವಲ್ಪ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ಕೋತಾ ಇದ್ದೀನಿ. ಸೊ ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ಮೊದಲು ಎಲ್ಲರ ಮನೆ ಮುಂದೆನೂ ರಂಗೋಲಿ ಅಂತೂ ಕಾಣಿಸೇ ಕಾಣಿಸುತ್ತೆ. ಅದರಲ್ಲೂ ಸಂಕ್ರಾಂತಿ ಸ್ಪೆಷಲ್ ರಂಗೋಲಿ ಅಂತ ಹೇಳ್ಬೋದು. ಎಲ್ಲರ ಮನೆ ಮುಂದೆ ಕುಂಭಗಳು, ಕಬ್ಬುಗಳು, ಮತ್ತೆ ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಅಂಡ್ ಕಲರ್ ಕಲರ್ ರಂಗೋಲಿಸ್ ಆಗಿರ್ಬೋದು ಅಥವಾ ಗಾಳಿಪಟ ಎಲ್ಲಿ ನೋಡಿದ್ರು ಕಾಣಿಸ್ತಾ ಇರುತ್ತೆ. ನಾನು ವಿತೌಟ್ ಕಲರು ಹಾಗೆ ರಂಗೋಲಿಲಿ ಹಾಗೆ ಸಂಕ್ರಾಂತಿ ಸ್ಪೆಷಲ್ ರಂಗೋಲಿ ಹಾಕೋಣ ಅಂತ ಹಾಕೊಳ್ತಾ ಇದ್ದೀನಿ. ಅಂಡ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಮ್ಮ ವಂಶಿ ಸಖತ್ ಸೌಂಡ್ ಕೊಡ್ತಾ ಇದ್ದಾನೆ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏಕೆಂದ್ರೆ ಅವನು ಮಲಗ್ದಾಗೇನೆ ನಾನು ವಾಯ್ಸ್ ಓವರ್ ಕೊಡಕ್ ಆಗಲ್ಲ, ಬೇರೆ ಕೆಲ್ಸಗಳಿರುತ್ತೆ. ಅಂಡ್ ಅವ್ನು ಜಾಸ್ತಿ ನಿದ್ದೆನೂ ಮಾಡಲ್ಲ, ಹಾಗಾಗಿ ಅವನ ಜೊತೆಲಿ ಆಟ ಆಡಿಸ್ಕೊಂಡೇ ವಾಯ್ಸ್ ಓವರ್ ಕೊಡ್ಬೇಕು. ಹಾಗಾಗಿ ಸ್ವಲ್ಪ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಾನು ಹಾಕಿದಂತಹ ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬದ ರಂಗೋಲಿನ ಪಟ ಪಟ್ ಅಂತ ನೋಡ್ಕೊಂಡ್ ಬನ್ನಿ.
ಮಾನ್ಯಕ್ಕಂಗೆ ಹ್ಯಾಪಿ ಸಂಕ್ರಾಂತಿ ಹೇಳು, ಹ್ಯಾಪಿ ಸಂಕ್ರಾಂತಿ ಹೇಳು ಅಕ್ಕಂಗೆ. ಇವತ್ತು ಹಬ್ಬ, ಅದಕ್ಕೆ ಹ್ಯಾಪಿ ಮಾನ್ಯ ಅಕ್ಕ. Thank you ಹೇಳ್ಬೇಕು ಎಲ್ರಿಗೂ. ಹೇಳು ಹ್ಯಾಪಿ ಸಂಕ್ರಾಂತಿ ಅಂತ ಎಲ್ರಿಗೂ. ನೀನು ಹೇಳ್ತೀಯಾ? ಹಾಂ ವಂಶಿ, ನೀನು ಹೇಳ್ತೀಯಾ ಹ್ಯಾಪಿ ಸಂಕ್ರಾಂತಿ ಅಂತ? Happy Sankranti, happy Sankranti Manya. Thank you.
So rangoli ಎಲ್ಲ ಹಾಕೊಂಡಿದ್ದಾಯ್ತು, ಹಾಗೆ ಪೊಂಗಲ್ ಸಹ ರೆಡಿ ಮಾಡ್ಕೊಂಡಿದ್ದಾಯ್ತು. ಮಕ್ಕಳು ಸಹ ಎದ್ದಿದ್ದಾರೆ ಈಗ. ಅವ್ರ ಜೊತೆಗೆ ಆಟಕ್ಕೆ ಆಟ ಆಡಿಸ್ಕೊಂಡು ನಾನು ನಮ್ಮ ಅತ್ತೆ ಎಲ್ಲ ಹಾಗೆ ಹೆಲ್ಪ್ ಮಾಡ್ಕೊಡ್ತಾ ಇದ್ದೀವಿ ನಮ್ಮ ಮನೆಯವ್ರಿಗೆ. ನಾನು ಈಗ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗೆಲ್ಲ ಒರೆಸ್ಕೊಡ್ತಾ ಇದ್ದೀನಿ. ನಮ್ಮ ಅತ್ತೆ ಹೂವು ಎಲ್ಲ ಕಟ್ಕೊಡ್ತಾ ಇದ್ದಾರೆ, ನಮ್ಮ ಹಸ್ಬೆಂಡ್ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೀಗೆ ಎಲ್ಲರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ಕೊಳ್ಳೋದು. ಆ್ಯಂಡ್ ಇವತ್ತು ಸಿಕ್ಕಾಪಟ್ಟೆ ಪ್ಲಾನಿಂಗ್ಸ್ ಇದೆ, ಏನೇನಾಗಿತ್ತು, ಏನೇನಾಯಿತು, ಏನೇನಾಗಿಲ್ಲ ಪ್ರತಿಯೊಂದು ಶೇರ್ ಮಾಡ್ತೀನಿ. ಆ್ಯಂಡ್ ಹೀಗೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಮ್ಮಲ್ಲಿ ಕೆಲಸಗಳನ್ನೆಲ್ಲ ಪಟಾಪಟ ಅಂತ ಮುಗಿಸ್ಕೋತೀವಿ. ಸೊ ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋದು. ಪೂಜೆ ಒಂದು ಮುಗೀತು ಅಂತಂದರೆ ಆಮೇಲೆ ಬೇರೆ ಕೆಲಸಗಳನ್ನೆಲ್ಲ ನಿಧಾನಕ್ಕೆ ಮಾಡ್ಕೋಬೋದು. ಇವತ್ತೆಲ್ರಿಗೂ ರಜೆನೇ ಇದೆ ಅಲ್ವಾ, ಹಾಗಾಗಿ ಆರಾಮಾಗಿ ಮಾಡ್ಕೊಳ್ಳೋದು.
ಕಣ್ಮುಚ್ಚೆಲ್ಲ, ಕಣ್ಮುಚ್ಚ. ಹಾಂ, ಎಲ್ಲ ಬೇಡಕ ಒಳ್ಳೆ ಬರಲಿ. ಈ ಕಡೆ ಇಟ್ಕೊ. ಹಾಂ, ಸರಿ ಆಯ್ತು. ಕಣ್ಣು ಮುಚ್ಕೊಂಡಿರೋ ಹೇಳೋ ತನಕ.
ಜೋರ ಕುಡಿ ಚಿನ್ನಿ. ಗುರುಗಾಳ ತುಂಗಿರೇದೆ ಕೋಲ ತಿಲಕಾರ. ಏನ್ ಮಾಡ್ತಾ ಇದ್ದೀರಾ?
ನಂದು ಹೆಸರುಕಾಳು ನೆನೆಸಿ ಮೊಳಕೆ ಕಟ್ಬಿಟ್ಟು ಅದನ್ನು ನೆನೆಸ್ಕೊಳ್ಳೋಕ್ಕೆ ಹಾಗೆ ಅರ್ಜೆಂಟಿಗೆ ಅಂತ ಈ ಹೆಸರುಕಾಳು, ಹಾಗೆ ಒಗ್ಗರಣೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹಂಗೆ
ಇವತ್ತು ಹಬ್ಬ ಸ್ಪೆಷಲ್ ಊಟ ಪೊಂಗಲ್,
ಚಿತ್ರಾನ್ನ.
ಚಿತ್ರ ಪೊಂಗಲ್.
ಇವತ್ತು ವಿಶೇಷ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪೊಂಗಲ್.
ಏ ಕಳ್ಳ ಗೆಣಸು ಎರಡಾಗ್ಲಿ, ಗಟ್ಟಿ ಇದಲ್ಲ ಅದು. ವಂಶಿ ಇಲ್ಲಿ ಕುಕ್ ಕುಕ್ ಬಾಗ್ಲು ಸಿಕ್ಬಿಟ್ರೆ ಮುಗೀತು. Cook cook cook. ಹ್ಮ್ ಎಲ್ಲಾಯ್ತಾ? ತೋರ್ಸು ಗಾಳಿಪಟ. ಯಾರು ಮಾಡಿದ್ದು ಅದನ್ನ? ಹಾ, ಎಲ್ಲಿದ್ದಾರೆ ನಿಮ್ಮಮ್ಮ? ನೀಟ ಎಲ್ಲ ಹರ್ದಾಕಿದ್ಯಾ?
ಬಾ ದೈವಿಕ್ ಬಾಯ್ಲಿ, ಬೇಗ ಬಾ, ಬೆಳಗ್ ಬಾ.
ಒಳ್ಳೆ ಮಾತಾಡಿ. ನಾನು ಒಂಚೂರು ತಿನ್ಸ್ತೀನಿ ಆಯ್ತಾ?
ಬಿಡ.
ನುಂಗಿ ಬಿಟ್ಟಿಯ ಮಮ್ಮಿ, ತಿನ್ಸೋದನ್ನ. ನೀನು ಪಪ್ಪಂಗೆ ತಿನ್ಸ್ತೀನಿ. ಹ್ಯಾಪಿ sankranti ಹೇಳು.
ತಿನ್ಸು ಬೇಗ, ಬಾಯಿಗೆ ಹಾಕು. ಬೇಗ ಹಾಕು.
ದಪ್ಪ ತಿನ್ಸು ಅಷ್ಟು ತಿನ್ಸಿ. ಹ್ಯಾಪಿ sankranti ಹೇಳು ಪಪ್ಪಂಗೆ. ಹೇಳು ಹ್ಯಾಪಿ sankranti ಪಪ್ಪ. ಅಜ್ಜಿಗೆ ತಿನ್ಸು, ತಿನ್ಸು. ಹ್ಯಾಪಿ sankranti ಹೇಳ್ಬೇಕು, ಹೇಳು ಹ್ಯಾಪಿ.
ಊಟ ಹಾಕ್ಬಿಡು.
ಇವನು ನೋಡಿ, ಇವ್ನು ಹೆಂಗ್ ನೋಡ್ತಾ ಇದ್ದಾನೆ. ವಂಶಿ ನಿನ್ನೆ ಬೇಕಾ? ನೀನ್ ತಿನ್ನಲ್ಲ ಚಿನ್ನಿ, ತಿನ್ಸ್ಕೋ.
ಹ್ಞೂ ಬೇಗ.
ಹ್ಯಾಪಿ sankranti ಹೇಳಿ ಎಲ್ರು, ಹ್ಯಾಪಿ sankranti ಅಂತ.
sankranti.
ಸೊ ಹಬ್ಬದ ಪೂಜೆ ಅಂತೂ ಕಂಪ್ಲೀಟ್ ಸಮಾಧಾನವಾಗಿ ಚೆನ್ನಾಗಿ ಆಯಿತು. ಆ್ಯಂಡ್ ಇವಾಗ ಸ್ವಲ್ಪ ಹೊರಗಡೆ ಹೋಗೋ ಪ್ಲ್ಯಾನ್ಸ್ ಎಲ್ಲ ಇದೆ, ಹಾಗಾಗಿ ನಾವು ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದು. ಏನು ಈ ವರ್ಷ ಹೊಸ ವರ್ಷನೂ ಗುರುವಾರನೇ ಬಂದಿತ್ತು. ಸೊ ಅವತ್ತು ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಅವತ್ತು ಸಹ ಆಗ್ಲಿಲ್ಲ. ಹಾಗಾಗಿ ಇವತ್ತು ಸಂಕ್ರಾಂತಿ ಹಬ್ಬ ನಮ್ಮ ಕ್ಯಾಲೆಂಡರ್ ಪ್ರಕಾರ ಮೊದಲನೇ ಹಬ್ಬ ಇದೂನು ಇವತ್ತೇ ಗುರುವಾರನೇ ಬಂದಿರೋದ್ರಿಂದ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬೇಗ ಪೂಜೆ ಎಲ್ಲ ಮುಗಿಸಿ ಹಬ್ಬದ ಊಟ ಎಲ್ಲ ಮಾಡಿದ್ದಾಯ್ತು. ನೆಕ್ಸ್ಟು ಮನೆ ಮುಂದೆ ಹಸು ಬಂದಿತ್ತು. ಸೊ ಹಸುವಿನ ಪೂಜೆ ಎಲ್ಲ ಮಾಡ್ತಾರಲ್ವ ಸಂಕ್ರಾಂತಿ ಹಬ್ಬದಲ್ಲಿ, ಹಾಗಾಗಿ ನಾವು ಹಸುಗಳನ್ನೆಲ್ಲ ಕರೆದು ಇಲ್ಲಿ ಅದಕ್ಕೂ ಎಳ್ಳು ಬೆಲ್ಲ ಎಲ್ಲ ಹಣ್ಣು ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡ್ತಾ ಇದೀವಿ.
ಬಾ, ಮುಟ್ಟು ಬಾ, ಅದೇನು ಮಾಡಲ್ಲ ಬಾ, ಮುಟ್ಟು. ಹ್ಞೂ, ನಾನು ಮುಟ್ಟಿನ ಬಾ ಬಾ. ಬಿಡು ಅಷ್ಟೇ.
ನಾಳೆ ಬರಬೇಕಾ ಹೇಳೋದಕ್ಕೆ? ನಾಳೆ ಬರು ಅಂಬಾನ್ ಹೇಳು, ನಾಳೆ ಬಾ ಅಂಬಾನ್.
ಮುಟ್ಟು ಇಲ್ಲ ಬಾ. ಬಾ ಅಷ್ಟೇ ಬಾ.
ಬರ್ತಾ ಹೋಗೋಣ. ದಾಯಿ ಎಲ್ಲಿಗೆ ಬಂದಿರೋದು? ದೇವಸ್ಥಾನ. ಇಸ್ಕೋ ಅಪ್ಪು ನೀನು. ಎರಡು ಕೈಗೆ ಇಸ್ಕೋ.
ನಡಿ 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 ನಡಿ.
ಓಕೆ ಓಕೆ. ಕೈ ಮುಗಿ, ಕೈ ಮುಗಿ.
ಹಾಂ, ಅದೇ.
ಕಮ್ಮಿ ಆಗಿರೋದು.
ಸೊ ರಾಯರ ದರ್ಶನ ಅಂತೂ ಚೆನ್ನಾಗಾಯಿತು. ಹಬ್ಬ ಅಂಡ್ ಗುರುವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನನೂ ಬಂದಿದ್ರು. ಆ್ಯಂಡ್ ಬರ್ತಾ ದಾರಿಲಿ ನಮ್ಮನೆ ನಿಯರು ದ್ರೌಪದಮ್ಮ ಟೆಂಪಲ್ ಇದೆ. ಸೊ ಅವ್ರದ್ದು ಇವತ್ತು ಜಾತ್ರೆ ಇತ್ತು, ಹಾಗಾಗಿ ಅಲ್ಲಿನೂ ಅವರು ದರ್ಶನನೂ ಮಾಡ್ಕೊಂಬರೋಣ ಅಂತ ನಾವಿಲ್ಲಿ ದ್ರೌಪದಮ್ಮ ಟೆಂಪಲ್ಗೆ ಬಂದ್ವಿ.
ಕೈ ಮುಗಿ ಹೋಗು. ಬಾ ಬಾರೋ. ಮಂಗಳಾರತಿ.
ಭಕ್ತಾದಿಗಳಲ್ಲಿ ವಿನಂತಿ, ಬಂದು ಪ್ರಸಾದನ ಸ್ವೀಕರಿಸಬೇಕು ಮತ್ತು ಪ್ರಸಾದ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಯಾರು ಚೆಲ್ಲಬೇಡಿ. ಯಾಕಂದ್ರೆ ಇದು ಸಾಯಂಕಾಲದ ನಿರಂತರವಾಗಿ ನಡೀತಿರುವಂತಹ ಕಾರ್ಯಕ್ರಮಗಳು. ಹಾಗಾಗಿ ಪ್ರಸಾದ ಕಂಟೈನರ್ ತೊಳೆದಾಗ ಹಾಕ್ಬೇಕು. ಎಂಟು ಲೋಟ ಗ್ಲಾಸ್ ತಗೊಂಡು ಹೋಗಬೇಡಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಭಕ್ತಾದಿಗಳು.
ವಂಶಿ, ಹಲೋ. ಏ ತಿನ್ಸ್ಬಿಡ, ಬೇಡ ಬೇಡ. ಹ್ಞೂ, ತಿನ್ನಕ್ಕೆ ಬರಲ್ಲ ಅವನಿಗೆ.
ಸೊ ಬೆಳಗ್ಗೆಯಿಂದ ಹಬ್ಬ ಸಖತ್ತಾಗಿಯೇ ಆಯಿತು, ಎಲ್ಲ ದೇವ್ರ ದರ್ಶನನೂ ಆಯಿತು ಆ್ಯಂಡ್ ಸಮಾಧಾನನೂ ಆಯಿತು. ಆ್ಯಂಡ್ ಇವತ್ತು ಇನ್ನೂ ಏನೇನೋ ಸುಮಾರು ಪ್ಲ್ಯಾನಿಂಗ್ಸ್ ಇತ್ತು. ನಾನು ಸುಮಾರು ಗಾಳಿಪಟ ಎಲ್ಲ ಮಾಡಿ ರೆಡಿ ಮಾಡಿದ್ದೆ ಆ್ಯಂಡ್ ಡೆಕೋರೇಷನ್ ಎಲ್ಲ ಇತ್ತು. ಮಕ್ಕಳಿಗೆ ಫೋಟೋಶೂಟು ವೀಡಿಯೋಸ್ ಎಲ್ಲ ತಗೋಬೇಕು ಅಂತ ಪ್ಲ್ಯಾನ್ ಎಲ್ಲ ಇತ್ತು. ಬಟ್ ಏನಾಯಿತು ಅಂತಂದರೆ ಸಿಕ್ಕಾಪಟ್ಟೆ ದೇವಸ್ಥಾನದಲ್ಲಿ ತಿರ್ಗಾಡ್ಬಿಟ್ವಿ ಅಲ್ವಾ, ಜಾತ್ರೆಲೂ ತುಂಬ ಜನ ಇದ್ದರು. ಆ್ಯಂಡ್ ಗುರುವಾರ ಆಗಿರೋದ್ರಿಂದ ರಾಯರ ಮಠದಲ್ಲೂ ತುಂಬ ಜನ ಇದ್ದರು. ಎಲ್ಲ ಕಡೆ ಓಡಾಡಿ ಸಖತ್ತು ಸುಸ್ತಾಗ್ಬಿಟ್ಟಿತ್ತು. ಅಪ್ಪು ಅಂತೂ ಪೇಷನ್ಸೇ ಇರಲಿಲ್ಲ, ಅಮ್ಮ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಅಲ್ಲೇ ಆಟ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದ. ಸರಿ ಆಯಿತು ಅಂತ ಹೇಳಿ ಜಾತ್ರೆ ಇತ್ತಲ್ವ, ಅಲ್ಲೇ ಪ್ರಸಾದ ಇತ್ತು. ಅಲ್ಲಿ ಪ್ರಸಾದನೂ ತಿನ್ಕೊಂಡು ಮನೆಗೆ ಬಂದು ಸೀದಾ ಮಲ್ಕೊಂಡ್ಬಿಟ್ಟಿದ್ದು. ಹಬ್ಬದಲ್ಲಿ ನನ್ನ ಸ್ಕೆಡ್ಯೂಲ್ ಏನಿತ್ತು ಎಲ್ಲ ಕಂಪ್ಲೀಟಾಗಿ ಅದೇ ರೀತಿ ಚೆನ್ನಾಗಿಯೇ ಆಯಿತು. ಬಟ್ ಒಂದೇನು ಮಿಸ್ ಆಯಿತು ಅಂದರೆ ಮಕ್ಕಳದು ಫೋಟೋಶೂಟ್ ಆಗಿಲ್ಲ. ಅದನ್ನು ನೆಕ್ಸ್ಟು ಇಬ್ಬರು ಮನೇಲಿ ಯಾವಾಗ ಇರ್ತಾರೆ, ಒಟ್ಟಿಗೆ ಸಿಗ್ತಾರೆ, ಅವತ್ತು ಮಾಡಬೇಕು.
ಇಬ್ರು ಯಾವಾಗ
ಅದನ್ನು ಮಾಡಿದಾಗ ನಾನು ನಿಮ್ಮ ಜೊತೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಆ್ಯಂಡ್ ಈವ್ನಿಂಗು ಮಕ್ಕಳಿಗೆ ಫಲ ಎರೆಯೋದು.
ಚೆನ್ನಾಗಾಗುತ್ತಾ? ಬೇಡ. ವಂಶಿ, ಸುಮ್ಮನೆ ತಲೆ ಹಂಗೆ ಮಾಡ್ಬಿಡಪ್ಪು, ಹಂಗೆ ಮಾಡ್ಬಿಡಪ್ಪು, ನಿನ್ ತಲೆನೂ ಇದೆ, ಮಾಡ್ಬಿಡಪ್ಪು. ಸುಮ್ಮನೆ ಸುಮ್ಮನೆ ಇರಬೇಕು. ಜೇಜು ನೋಡ್ತಾ ಇರುತ್ತೆ ಎಲ್ಲ.
ಈ ಪದ್ಧತಿನ ನಾನು ಈ ಇಷ್ಟು ವರ್ಷ ಅಪ್ಪುಗೆ ಮಾಡಿರಲಿಲ್ಲ. ಬಟ್ ಈ ವರ್ಷ ತುಂಬ ಜನ ತೋರಿಸ್ತಾ ಇದ್ದಾರಲ್ವ ಇನ್ಸ್ಟಾಗ್ರಾಮಲ್ಲಿ, ಎಲ್ಲ ಕಡೆ ಇದು ಟ್ರೆಂಡಿಂಗ್ ಆಗ್ತಾ ಇದೆ. ಕೆಲವರು ಐದು ವರ್ಷದ ಒಳಗಿನ ಮಕ್ಕಳು ಅಂದರೆ, ಕೆಲವರು ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ರೀತಿ ಫಲ ಎರಿಬೇಕು ಅಂತ ಹೇಳ್ತಾರೆ. ಮುಂಚೆ ಹೆಣ್ಮಕ್ಳಿಗೆ ಮಾತ್ರ ಮಾಡ್ತಿದ್ರು ಅಂತ ನನಗೆ ಗೊತ್ತು, ಬಟ್ ಗಂಡು ಮಕ್ಳಿಗೆ ಮಾಡೋದು ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಈ ಸರಿ ಎಲ್ಲ ಕಡೆ ತೋರಿಸ್ತಾ ಇದ್ರಲ್ವ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಸಣ್ಣ ಮಕ್ಳು ಮನೇಲಿದ್ರು ಅಂದರೆ ಫಲ ಎರಿಬೇಕು, ಯಾವುದೇ ದೃಷ್ಟಿ ಏನೇ ಇದ್ರೂ ಕಡಿಮೆ ಆಗುತ್ತೆ, ಹಾಗೆ ಮಕ್ಕಳಿಗೆ ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿ. ಹಾಗಾಗಿ ನಾನು ಇಬ್ಬರನ್ನೂ ಒಟ್ಟಿಗೆ ಕೂರಿಸಿ ಮಣೆ ಮೇಲೆ ಕೂರಿಸ್ಬೇಕು ಅಂತ ಹೇಳ್ತಾ ಇದ್ರು. ಬಟ್ ಮಣೆ ಮೇಲೆ ಇಬ್ಬರು ಕೂರಿಸಿದ್ರೆ ಕಷ್ಟ ಆಗುತ್ತೆ, ವಂಶಿ ಅಂತೂ ಕೂರೋದೇ ಇಲ್ಲ. ಹಾಗಾಗಿ ನಾನು ಈ ಥರ ಒಂದು ಚಮಕನ ಹಾಸ್ಬಿಟ್ಟು ಇಬ್ಬರಿಗೂ ಫಲ ಎಲ್ಲ ಎರೆದು ಹೋಗ್ಲಿ ಮನೆಯ sankranti ಹಬ್ಬದ festival vibes.
ಇದಿಷ್ಟು ಆಗಿತ್ತು ನಮ್ಮ
ಆ್ಯಂಡ್ ನಿಮ್ಮೆಲ್ರಿಗೂ ಹ್ಯಾಪಿ ಮಕರ sankranti ಇನ್ ಬಿಲೇಟೆಡ್ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.